ಇದು ನಿಮ್ಮ ವಾಹಿನಿ ಕಲಾ ವೇದಿಕೆ ವತಿಯಿಂದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನ ಹಮ್ಮಿಕೊಳ್ಳಲಾಗಿತ್ತು. ಸೆಪ್ಟೆಂಬರ್ ಎಂಟನೇ ತಾರೀಕಿನಂದು ನಯನ ಸಭಾಂಗಣದಲ್ಲಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಎಂಟಕ್ಕೂ ಹೆಚ್ಚು ಡಾನ್ಸ್ ಅಕಾಡೆಮಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಈ ಅಕಾಡೆಮಿ ವತಿಯಿಂದ ನೃತ್ಯ ಪ್ರದರ್ಶನ, ಕಲೆ ಪ್ರದರ್ಶನ, ಕಥಕ್ಕಳಿ, ಕುಚ್ಚುಪುಡಿ ಮುಂತಾದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ರು. ಈ ಕಾರ್ಯಕ್ರಮದಲ್ಲಿ ಉದ್ಘಾಟನೆಯನ್ನ ನ್ಯಾಯಮೂರ್ತಿಗಳಾದಂತಹ ಸಂತೋಷ್ ಹೆಗ್ಗಡೆಯವರು ನೆರವೇರಿಸಿಕೊಟ್ರು ಹಾಗೂ ಅವರ ಜೊತೆ ಸಹಭಾಗಿಯಾಗಿ ವೇಲು ಲಹರಿಯವರು, ಕೆಜಿಎಫ್ ಖ್ಯಾತಿಯ ಅನ್ಮೋಲ್ ವಿಜಯ್ ಭಟ್ಕಳ್ರವರು, ಮಾಸ್ತಿ ಉಪ್ಪಾರಳ್ಳಿ, ಡ್ರ್ಯಾಗನ್ ಮಂಜು ಮುಂತಾದ ಮುಖ್ಯ ಅತಿಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಹಾಗೂ ಇದು ನಿಮ್ಮ ವಾಹಿನಿ ಕಲಾ ವೇದಿಕೆಗೆ ಶುಭಾಶಯಗಳನ್ನ ತಿಳಿಸಿದ್ರು.
ನಮಸ್ಕಾರಗಳು. ಈ ಒಂದು ಸುಂದರ ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕ್ಕೆ ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ. ಯಾಕಂದರೆ ಇದರಿಂದ ಎರಡು ಸಂದೇಶಗಳು ಸಮಾಜಕ್ಕೆ ಹೋಗ್ತದೆ, ನಮಗೂ ಸನ್ಮಾನ ಕೊಡ್ಬೋದು ಅಂತ. ಆ ಹಿನ್ನೆಲೆಯಲ್ಲಿ ಈ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಜಾಸ್ತಿ ಆಗ್ಬೋದು ಅಂತ ನಾನು ತಿಳ್ಕೊಂಡಿದ್ದೇನೆ. ಈ ದೇಶದಲ್ಲಿ ಕ್ರಾಂತಿ ಆಗ್ಬೋದು, ಕ್ರಾಂತಿಯಲ್ಲಿ ಗೆದ್ದವರು ಯಾರೂ ಇಲ್ಲ. ಈ ದುರಾಸೆಗೆ ಯಾವ ಮದ್ದು ಇಲ್ಲ. ಕಾನೂನಿಗೆ ಈ ದುರಾಸೆಗೆ ಒಳಗಾದವರು ಹೆದರಲ್ಲ. ಇವತ್ತಿನ ನ್ಯಾಯಾಂಗ ಪದ್ಧತಿಯಲ್ಲಿ ಒಬ್ಬ ವ್ಯಕ್ತಿಗೆ ಶಿಕ್ಷೆ ಆಗಬೇಕಾದ್ರೆ ಇಪ್ಪತ್ತೈದು ಮೂವತ್ತು ವರ್ಷ ಬೇಕು. ಅವನು ಯಾವುದಕ್ಕೂ ಹೆದರಲ್ಲ, ಹಣ ಇದ್ರೆ ಸಾಕಂತಾನೆ. ಬಂಧುಗಳೇ, ಇದಕ್ಕೆ ಒಂದೇ ಒಂದು ಮದ್ದು, ತೃಪ್ತಿ ಅನ್ನೋ ಒಂದು ಗುಣ, ನಮ್ಮ ಹಿರಿಯರು ಕಟ್ಟಿದಂತಹ ಮೌಲ್ಯ. ಇದ್ದದ್ರಲ್ಲೇ ಸಂತಸ ಪಡೆಯುವಂತಹ ಒಂದು ಗುಣ ನಮ್ಮಲ್ಲಿ ಇದ್ರೆ ಶ್ರೀಮಂತನಾಗಿ ತಪ್ಪಿಲ್ಲ. ನಾನು ನಿವೃತ್ತನಾದ ಮೇಲೆ ಆರ್ಬಿಟ್ರೇಷನ್ ಮಾಡಿ ಬಹಳಷ್ಟು ಹಣ ಮಾಡಿದ್ದೇನೆ, ಆದರೆ ಎಂದೂ ತಪ್ಪು ಮಾಡಿಲ್ಲ. ಇಷ್ಟೊತ್ತಿಗೆ ಇಷ್ಟೊತ್ತಿಗೆ ನನ್ನ ಬಟ್ಟೆ ಬಿಚ್ಚಿ ಬೀದಿಯಲ್ಲಿ ಎಳಿತಾ ಇದ್ರು ನನ್ನಲ್ಲಿ ಏನಾದರೂ ತಪ್ಪಿದ್ರೆ ಎಷ್ಟು ಜನರು ಅರ್ಥ ಮಾಡ್ಕೊಳ್ತಾರೋ ಗೊತ್ತಿಲ್ಲ. ಆದರೆ ಪ್ರಯತ್ನ ಮಾಡುವುದು ನನ್ನ ಕರ್ತವ್ಯ, ಪ್ರತಿಫಲಕ್ಕೆ ಕಾಯುವುದಲ್ಲ ಅನ್ನುವ ಹಿನ್ನೆಲೆಯಲ್ಲಿ ನಾನು ಈ ವಿಚಾರವನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಈ ಒಂದು ಕಾರ್ಯಕ್ರಮದ ಉದ್ದೇಶ ಕೂಡ ಅದೇ ರೀತಿ ಇರಬಹುದಂತ ನಾನು ತಿಳ್ಕೊಂಡಿದ್ದೇನೆ. ಈ ಎರಡು ಮೌಲ್ಯಗಳನ್ನು ಅಳವಡಿಸುವಂತಹ ಪ್ರಯತ್ನ ಆಗಿರಬೇಕು. ಇವತ್ತಿಗೆ ಪ್ರಶಸ್ತಿಯನ್ನು ಪಡೆಯುವಂತಹ ಎಲ್ಲ ವ್ಯಕ್ತಿಗಳಿಗೂ ಅಭಿನಂದಿಸ್ತಾ, ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ ಎಲ್ಲರಿಗೂ ಅಭಿನಂದಿಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ.
ವೇದಿಕೆ ಮೇಲಿರುವ ಗುರುಗಳಾದ ಸಂತೋಷ್ ಹೆಗ್ಡೆ ಸಾಹೇಬರಿಗೆ, ವೇದಿಕೆ ಮೇಲಿರುವ ಎಲ್ಲ ಸ್ನೇಹಿತರಿಗೆ, ವೇದಿಕೆ ಮುಂದೆ ಇರುವ ಶಿಕ್ಷಕರು ಮತ್ತು ಕಲಾವಿದರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು.
ಇದು ನಿಮ್ಮ ವಾಹಿನಿ ಕಲಾವೇದಿಕೆಯಿಂದ ನನಗೆ ಕಿಶೋರ್ ಅವರು ನಾನು ರಿಷಿಕೇಶ್ ಇದ್ದಾಗ ಫೋನ್ ಮಾಡಿದ್ರು. ರಿಷಿಕೇಶ್ ಅಂತ ಹೇಳಲೇಬೇಕಾಗುತ್ತಿಲ್ಲ. ನನ್ನ ಕಸಿನ್ I A S officer ಆಗಿದ್ದಾರೆ, ಇಪ್ಪತ್ತೆರಡು ವರ್ಷ ಅವನಿಗೆ. ಆ ಅಕಾಡೆಮಿಗೆ ಮಸೂರಿಗೆ ಹೋಗಿದ್ದೆ ನಾನು, ಸೊ ವ್ಯಾಲಿಡೇಷನ್ ಇದಕ್ಕೋಸ್ಕರ. ಕೆಳಗಡೆ ರಿಷಿಕೇಶಲ್ಲಿ ಆರತಿ ಮಾಡುವಾಗ ಆರತಿ ಮಾಡೋ ಹತ್ತು ನಿಮಿಷಕ್ಕೆ ಫೋನ್ ಬಂತು. ಸಜ್ಜನರು ಫೋನು ಆರತಿ ಮಾಡೋ ಕೂಡ ತೊಗೊಬೋದಂತೆ. ಸೊ ಆ ಥರ ಸಜ್ಜನಿಕೆ ಇರುವಂಥ ವ್ಯಕ್ತಿ ಕಿಶೋರ್. ಅವ್ರ ಮಾತು, ಅವ್ರು ಮಾತಾಡಿದ ರೀತಿಯಲ್ಲಿ ನಾನು ಇವತ್ತು ನಾಲ್ಕು ಕಾರ್ಯಕ್ರಮ ಇತ್ತು, ಎಷ್ಟೇ ಏನೇ ಆಗಲಿ ನಾನು ಖಂಡಿತ ಬರ್ತೀನಿ ಅಂದೆ. ಯಾವಾಗ ನಾನು ಇನ್ವಿಟೇಷನ್ ನೋಡಿದ್ನೋ ಅದರಲ್ಲಿ ಸಂತೋಷ್ ಹೆಗ್ಡೆ ಸಾಹೇಬರ ಹೆಸರಿತ್ತು. ಅವ್ರು ಅದು ನೋಡ್ದೆ ಇಟ್ಕೊಂಡೆ ಫಸ್ಟ್ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಮನ್ಸು ಮಾಡ್ಬಿಟ್ಟ. ಸೊ ಅಷ್ಟು ಹಿಮಾಲಯ ಪರ್ವತಕ್ಕೆ ನಾನು ಹೋಲಿಸ್ಬೋದು ನ್ಯಾಯಾಧೀಶರಲ್ಲಿ ಸಾಹೇಬರಿಗೆ, ಇನ್ಯಾರನ್ನೂ ಹೋಲ್ಸೋಕ್ಕಾಗಲ್ಲ. ಅದು ಸಂತೋಷ್ ಹೆಗ್ಡೆ ಸಾಹೇಬರು ಮಾತ್ರ. ಅವ್ರ ಮುಖದಲ್ಲಿ ನೋಡಿ ಹಸನ್ಮುಖಿ ಆಗಿರ್ತಾರೆ. ಎಷ್ಟು ಹೇಳಿದ್ರು ಕಮ್ಮಿನೇ ಅವ್ರ ಬಗ್ಗೆ, ಎಷ್ಟು ಹೇಳಿದ್ರು ಕಮ್ಮಿನೇ. ಮಾತಾಡ್ತಾ ಇದ್ದಾಗ ನಾನು ಕೆಲವು ಮೌಲ್ಯಾಧಾರಿತ ಜೀವನವನ್ನು ಹೆಂಗೆ ಕಟ್ಕೋಬೇಕು ಅಂತ ಸಾಹೇಬರು ತಮಗೆಲ್ಲ ಹೇಳಿದ್ರು. ಅಲ್ಲಿ ಮಕ್ಕಳು ಚೂರು ಗಲಾಟೆ ಮಾಡ್ತಾ ಇದ್ರು, ಹಿರಿಯರು ಕೇಳಿಸ್ಕೊಂಡಿದ್ದೀರಿ ಅಂತ ಅನ್ಕೊಂಡಿದ್ದೀನಿ. ಸಂತೋಷ್ ಹೆಗ್ಡೆ ಸಾಹೇಬರು ಅಂತ ಇರ್ತಾರೋ ಅಲ್ಲಿ ತನಕ ನಾವು ಯಾರಿಗೂ ಭಯ ಪಡೋ ಅವಶ್ಯಕತೆ ಇಲ್ಲ. ಎ ಕೆ ಫಾರ್ಟಿ ಸೆವೆನ್ಗೂ ಭಯ ಪಡೋ ಅವಶ್ಯಕತೆ ಇಲ್ಲ. ನಮ್ಮ ಟ್ಯಾಕ್ಸ್ ಕಟ್ಟಿರೋ, ಜಿ ಎಸ್ ಟಿ ಕಟ್ಟಿರೋ ಹಣನೇ ಕನ್ನಡ ಸಂಸ್ಕೃತಿ ಇಲಾಖೆ ಮತ್ತೆ ಸರ್ಕಾರ ನಡೀತಾ ಇರೋದು. ಒಂದು ಹವಾನಿಯಂತ್ರಣ ನಿಯಂತ್ರಣವನ್ನು ಕರೆಕ್ಟಾಗಿ ಹಾಕಿಯಪ್ಪ. ಪ್ರತಿ ಸಲ ಬಂದಾಗಲೂ ಇದೆ. ಆ ಕಲಾವಿದರು ಡ್ಯಾನ್ಸ್ ಮಾಡ್ತಾರೆ, ಹೊಟ್ಟೆ ಉರಿತದಲ್ರಿ. ನಾವೆಲ್ಲ ಫ್ರೀ ಫ್ರೀ ಅಂತ ಕೊಡುವಾಗ ಗಾಳಿನೂ ಫ್ರೀಯಾಗಿ ಕೊಡ್ರಿ, ಗಾಳಿಗೆ ದುಡ್ಡು ಕಟ್ಬೇಕಾ ನಾವು?
ಆಯ್ತು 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 ಆಯ್ತು.
ನಾಚೆ ನಟವರಿ ಕಿಶನ ಮುರಾರಿ ತ ತ ತ.
ನಾದಂ ಪಾರ್ಕಡಲಲ್ಲಿ ಮೇಲೆ ಪಾಂಬನ.
ಬನ್ನಿ ಕಿಶೋರ್.